ನಮಸ್ಕಾರ ಎಲ್ಲ ದೊಡ್ಡ ಮಂದಿ. ಇವತ್ತ ನಮ್ಮ ಬಾವ್ಯಾಗ ಕಾಡ್ಸೋದು ಆರ್ಸತ್ತಾರ್ರಿ. ಹೆಂಗೆ ಆರಿಸ್ತಾರೆ ಹೆಂಗೆ ಇಲ್ಲಿ ತೋರಿಸ್ತೇನೆ ರೀ, ಬರ್ರಿ. ಈಗ ಏನು ಮೊನ್ನೆ ಕಬ್ಬು ಹಚ್ಚಿದ್ರಲ್ಲ, ಈಗ ಇಟ್ಟು ನಾಟೈತೆ ನೋಡ್ರಿ. ಇಲ್ಲಿ ನೋಡಿ, ಇಟ್ಟು ನಾಟೈತೆ ನೋಡ್ರಿ ಕಬ್ಬು ಎಲ್ಲ ಈ ಥರ ನಾಟೈತೆ ರೀ. ಈಗ ನಾವು ಶೇಂಗಾ ಹಾಕ್ಲಕ್ಕೆ ಬಂದೀವಿ ರೀ. ಏನು ಶೇಂಗಾ ಅದಾರಲ್ಲ, ಇಲ್ಲಿ ಬೋದ್ ಮ್ಯಾಗ ಹಿಂಗೆ ಹಾಕೋದೈತೆ ನೋಡ್ರಿ. ಹ್ಞೂ ನಮ್ಮ ಆಯಿ ನಾವು ಹಾಕ್ಲಕ್ಕೆ ಬಂದೀವಿ ರೀ. ಕಬ್ಬು ಇಟ್ಟು ನಾಟೈತಿ ಈಗ. ಶೇಂಗಾ ರೀ ಇದು ಒಂದ ಪಾಲ್ಟ್ ಹಾಕಿದ್ವಿ ರೀ. ಇದೊಂದು ಈ ಕಡೆ ಒಂದು ಚೀರಿ ಇಲ್ಲಿ ಒಂದ ಈ ಕಡೆ ಯಾರು ಹಾಕಿಲ್ರಿ ಶೇಂಗಾ ರೀ. ಯಾಕಂದ್ರೆ ಕಬ್ಬು ಐತ್ರಲ್ಲ ಇಟ್ಟು ಇದು ಇದು ಕಬ್ಬು ಐತ್ರಿ ಇದ. ಇಲ್ಲಿ ನಡುವ ಮೂರಲ್ಲಿ ಟ್ಯಾಕ್ಟ್ರ್ ಹಾಕಾರ್ತ್ರಿ ಇಟ್ರದಾಗ ಅನಾಟ್ಲೆ ಶೇಂಗಾ ಎಲ್ಲ ಮುಚ್ಚಿ ಹೋತಾವ ಅನಟ್ಲೆ ರೀ. ಅದ್ರ ಬಳ್ಳಿ ಕಾಯಿ ಗಿರ ಅದಕ್ಕೆ ಇದೊಂದು ಪಾಟಾಗಿ ಬಿಡ್ತೀವಿ ರೀ. ಈಗ ಬಿಟ್ಟಾಗ ಮನೆಗೆ ಹೋಗೋನು ನಡ್ರಿ. ಶೇಂಗಾ ನಾಲ್ಕು ತಿಂಗ್ಳ್ದಾಗ ಬರ್ತೈತೆ ಕರೆ ರೀ. ಆದ್ರೆ ಒಂದ್ ಜರ ಹಿಂದೆ ಮುಂದೆ ಆಯ್ತು ಕಬ್ಬಕ್ಕೆ ಶೇಂಗಾ ಕರೆ ಅನಾಟ್ಲೆ ಇದೊಂದು ಒಂದು ಆ ಚೀಲಕ್ಕೆ ಈ ಚೀರ್ತಿ ಕಟ್ಟ ಹಾಕಿದೆ, ಮುಂದೆ ಹಾಕಿಲ್ಲ ರೀ. ನಮ್ಮ ಆಯನ ಹಾಕ್ಯಾಳ್ರಿ. ನಾವು ಇಲ್ಲಿ ತನಕ ಹಾಕಿಲ್ಲ ರೀ. ಈಗ ದಂಡಿ ಲೈನ್ ಒಂದು ಉಳ್ದೈತ್ರಿ. ಈ ದಂಡಿ ಲೈನ್ ಒಂದು ಹಾಕಿ ಮನೆ ಹೋಗೋಣ್ರಿ. ಹೊಟ್ಟೆ ಭಾಳ ಸದೈತ್ರಿ. ಮನೆ ಹೋಗಿತ್ತ ಮೊದಲು ರೀ. ಈಗ ನಾವು ಹೊಲದ ಬಾಜುಕ ಬಾವಿ ಐತಿರಿ ಊರ, ಅಲ್ಲಿ ಕಾಡ್ಸು ಆರ್ಸತ್ತೀರಿ. ಹೆಂಗೆ ಆರಿಸ್ತಾರೆ ತೋರಿಸ್ಕೊಡ್ತೇನೆ ಬರ್ರಿ ನಿಮ್ಗೆ. ಪೆಲ್ಲ ತಳಗೆಲ್ಲ ಅವ ಮಗ್ಗ ಅದೆಲ್ಲ ಹಾಕೋತಾರೆ ಜಾಯಿಂಟ್ ಮಾಡ್ಕೊಂಡ ಎಲ್ಲ ಜೆ ಸಿ ಬಿ ಟ್ಯಾಕ್ಟ್ರ್ ಎಲ್ಲ ದಂಡಿ ಬಂದು ನಿಲ್ತಾವೆ ರೀ. ಈಗ ಒಂದೇ ಸಲ ಹಾರ್ಸತ್ತೀರಿ. ಅದು ಯಾನ ವೈರ್ ಕಟ್ ಐತಿ ಏನೈತಿ ಯಾವಲ್ರಿ, ಒಂದೇ ಸಲ ಹಾರಿಲ್ಲ ರೀ. ಈಗ ಈಗ ಮತ್ತೊಮ್ಮೆ ಮತ್ತೆ ಹೊಳ್ಳಿ ಹೋಗಿ ಹೆಂಗೆ ಹಾರಿಸ್ತಾರೆ ತೋರಿಸ್ತೇನೆ ರೀ ನಿಮ್ಗೆ. ಅನ್ನಗಳು ಅಂದ್ರಲ್ಲಿ ಜೆ ಸಿ ಬಿ ತಳಗಿಳ್ದ ಹಿಟ್ಯಾಚಿಲೆ ರೀ. ತಳಗಿಳ್ದ ವಯರ್ ಎಲ್ಲೆಲ್ಲ ಯಾನ ಕಟ್ ಐತಿ ಯಾವ ಮಾಡೈತಿ ಎಲ್ಲ ಚೆಕ್ ಮಾಡಿ ಮತ್ತೊಮ್ಮೆ ಕರೆಂಟ್ ಬರ್ತೈತಿಲ್ಲ ಎಲ್ಲ ಚೆಕ್ ಮಾಡ್ಕೊಂಡ ಎಲ್ಲ ಜೋಡ್ಸ್ಕೊಂಡ ಹಿಟ್ಯಾಚಿ ಮತ್ತೆ ಮ್ಯಾಲೆ ಬಂದ್ರಿ ಅನ್ನಗಳ ಕೂತ ಎಲ್ಲ ಜಾಯಿಂಟ್ ಮಾಡಿ ಮತ್ತೊಮ್ಮೆ ಎಲ್ಲ ಬಂದು ಒಂದು ಸಲ ಏನು ಮಾಡಿರಿ ಅದು ಹರಿಲ್ಲ ಐತ್ರಿ, ವೈರ್ದೆಲ್ಲ ಕಟ್ ಐತ್ರಿ. ಮತ್ತೊಮ್ಮೆ ಎಲ್ಲ ಜಾಯಿಂಟ್ ಮಾಡ್ಕೊಂಡ ಮ್ಯಾಲೆ ಬಂದ್ರಿ ಅನ್ನಗಳ. ಈಗ ಹಾರ್ತತಿಲ್ಲ ನೋಡೋಣ ಬರ್ರಿ.
ಎಲ್ಲ ತಳಗ ಬಾವ್ಯಾಗ ವೈರಿಂಗ್ ಎಲ್ಲ ಮಾಡ್ಕೊಂಡಾರ್ರಿ. ದೇಶಿ ಪಾಯಿಂಟ್ ಐತಿ ನೋಡ್ರಿ ಈ ಕಡೆ. ದೇಶಿ ಪಾಯಿಂಟ್ ಇಲ್ಲ ಹಾರಿಸ್ತಾರ ನೋಡ್ರಿ, ತೋರಿಸ್ತೀನಿ ಬರ್ರಿ ನಿಮ್ಗೆ ಹೆಂಗೆ ಹಾರಿಸ್ತಾರ. ಇಲ್ಲಿ ಯಾರು ಸಣ್ಣ ವೈರ್ ಕಾಣ್ತಿರಲ್ಲ, ಈ ಅಣ್ಣ ಕೂತ ನೋಡ್ರಿ. ಇದ ಕರೆಂಟ್ ಯಾರು ಸೇರ್ತದ್ರಿ ಈಗ ಬಟನ್ ಒತ್ತಿರಪ್ಪ ದಡ್ಡ ಹಾರಿಸ್ತಲ್ರಿ. ತೋರಿಸ್ತೀನಿ ನಮ್ಮ ನೀವು. ಐತ್ರಿ ಕರೆಂಟ್ ಅಲ್ರಿ. ನೋಡ್ರಿ ಹೆಂಗ ಹಾರಿಸ್ತಾರ ಈಗ, ದಡ್ಡನ ಹಾರ್ತದ ನೋಡ್ರಿ. ಹ್ಮ್ ಹಾರ್ಸಿರಿ ಕಡ್ಸುತ್ತ ಅಣ್ಣ ಪಕ್ಕ ಹಾರ್ಲಿಲ್ಲ ಕಾಣ್ತೈತ್ರಿ. ಅಲ್ಲೇ ಭಾಳ ಹಾರೈತ್ರಿ, ತೋರಿಸ್ತೀನಿ ಬರ್ರಿ ನೀವು ಎಷ್ಟು ಹಾರೈತ್ರಿ. ಇಟ್ಟ ಹಾರೈತಿ ನೋಡ್ರಿ. ಅಲ್ಲಿ ಜರ ಅಲ್ಲಿ ಜರ ಆಟ ಆಗೈತ್ರಿ.
ಹಂಗಾರ ಅದ್ರ ಹಿಂಗ ಆ ಪಿನ್ ಹಾಕಿ ಬಿದ್ದಾವ್ರ.
ಭಾಳ ಹೈರಾಣ
ಅರೆ ಓ ಕೆಳಗಿಂದ ಇದು ಪಾಸ್ ಆಗೈತಿ.
ಹಾರಿತಂದ್ರ ನೋಡಿ ಆಟ ಚಲೋ ಹಾರೈತ್ರಿ ಖರೆ. ಹಿಂಗ ಇನ್ನೂ ಬಕ್ಕಳ ಹಾರ್ಬೇಕಾದ್ರ ಒಮ್ಮೆ ಹಾರಿ ತಗೊಂಡು ಎಲ್ಲ ಬಾವಿ ಎಲ್ಲ ಅರ್ಧ ತಕ ಒಂದು ಜರ ಕಲ್ಲು ಭಾಳ ತುಂಬಬೇಕಾಗೈತ್ರಿ ಹಾರಾಂಟ್ಲೆ. ತೊಡೆ ಹಾರೈತ್ರಿ. ಹಾರಿ ಆಯ್ತು ಒಳಗಿಂದ ಒಳಗೆ ಹಾರೈತ್ರಿ ಅದು. ಇಡ್ದಮ್ ಕಲ್ಲು ಉಚ್ಚೈತ್ರಿ ಒಳಗೆ, ಅದು ಜರ ಹಾರೈತ್ರಿ ಅದು. ಒಳಗಿಂದ ಒಳಗೆ ಪಸಂದ ಹಾರೈತ್ರಿ ಅದು. ಇಷ್ಟು ಹೇಳಿ ನಾನು ವಿಡಿಯೋ ಇಲ್ಲೇ ಮುಗಿಸ್ತೇನೆ ರೀ. ನಾ ಯೂಟ್ಯೂಬ್ ಚಾನಲ್ ಏನೋ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ.